ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPL 2025 ವೇಳಾಪಟ್ಟಿ ಇದೀಗ ಬಿಡುಗಡೆಯಾಗಿದೆ. ಅಂದರೆ ಯಾವ ದಿನಾಂಕದಂದು IPL ನಡೆಯುತ್ತೆ ಅಂತ ಕೇಳಿದ್ರೆ ನೋಡ್ಬೋದು, ಮಾರ್ಚ್ 21ರಿಂದ ಮೇ 25ಗೆ ಈ ಬಾರಿಯ IPL 2025 ನಡೀತದೆ. ಇದೀಗ ಶೆಡ್ಯೂಲ್ ಕೂಡ ಇಲ್ಲಿ ಅನೌನ್ಸ್ ಆಗಿದೆ. ಇನ್ನು ಯಾವಾಗ ಶೆಡ್ಯೂಲ್ ಪ್ರಕಟ ಆಗಲಿದೆ ಅಂತ ನೋಡೋದಾದರೆ ನೋಡ್ಬೋದು, ಈಗಾಗಲೇ ಮೆಗಾ ಆಕ್ಷನ್ ಕೂಡ ಮುಕ್ತಾಯವಾಗಿದ್ದು, ಎಲ್ಲ ತಂಡಗಳು ಕೂಡ ಸ್ಟಾರ್ ಆಟಗಾರರನ್ನು ಖರೀದಿ ಮಾಡಿದೆ. ಈಗಾಗಲೇ IPLಗೂ ಕೂಡ ಇಲ್ಲಿ ವೇದಿಕೆ ಸಿದ್ಧವಾಗಿದೆ. ಇನ್ನು ಇದೇ ದಿನಾಂಕದಂದು ಈ ಬಾರಿಯ IPL schedule ಕೂಡ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಅಂದರೆ ಯಾವ ದಿನಾಂಕ ಅಂತ ಕೇಳೋದಾದರೆ ಇಲ್ಲಿ ನೋಡ್ಬೋದು, ಇದರ ರಿಪೋರ್ಟ್ ಪ್ರಕಾರ ಇದೀಗ ಸದ್ಯಕ್ಕೆ ಈ ಒಂದು ಮಾಹಿತಿ ದೊರೆತಿದೆ. IPL 2025 schedule to be announced this week. ಅಂದರೆ ಫೆಬ್ರವರಿಯ ಈ ವಾರದಲ್ಲಿ IPL schedule ಕೂಡ ಇಲ್ಲಿ ಅನೌನ್ಸ್ ಆಗಲಿದೆ. ಮೇ ಬಿ ಇದು ಸಿಕ್ಸ್ತ್ ಅಥವಾ ಸೆವೆಂತ್ ಅಂದು ಈ ಒಂದು ಪಟ್ಟಿ ಬಿಡುಗಡೆ ಆಗುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಇದು ಏನಪ್ಪ ಅಂದರೆ ಸದ್ಯಕ್ಕೆ ನ್ಯೂಸ್ ಬರ್ತಿದೆ. ಅಭಿಮಾನಿಗಳಿಗಂತೂ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಬಟ್ RCB ಮೊದಲ ಪಂದ್ಯ ಬಂದರೆ ನಮಗೂ ಕೂಡ ಇಲ್ಲಿ ಖುಷಿ ಇರುತ್ತೆ. ನಿಮಗೆ ಯಾರು ಯಾರು ಬರಬೇಕಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಪ್ರಕಾರ RCB versus CSK ಬಂದರೆ ಒಂಥರ ಕ್ರೇಜ್ ಇರುತ್ತೆ ಅಂತಲೇ ಇಲ್ಲಿ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.